ಇವತ್ತಿಗೂ ಕೂಡ ನಮ್ಮ ಈ ಬ್ರಿಡ್ಜ್ ಪೂರ್ತಿ ಮಾಡ್ಲಿಕ್ಕೆ ಅವ್ರ ಹತ್ರ ಆಗ್ಲಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಐದು ಶಾಸಕರಿದ್ದಾರೆ, ಒಬ್ರು ಸಂಸದರಿದ್ದಾರೆ. ಇವ್ರು ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗುದಿಲ್ಲ. ಇವತ್ತು ಹೇಳಿದ್ರೆ ಹಿಂದುತ್ವ, ಮಾತಾಡಿದ್ರೆ ಬೆಲೆ ಏರಿಕೆಯ ವಿರುದ್ಧ, ನಮ್ಮ ಸರ್ಕಾರದ ವಿರುದ್ಧ ಮಾತಾಡ್ತಾರೆ. ಇವತ್ತು ಇವರಿಗೂ ಗೊತ್ತಿಲ್ಲ ಕೇಂದ್ರದಲ್ಲಿ ಇವರ ಸರ್ಕಾರ ಇದೆ ಅಂತೇಳಿ. ಪ್ರಾಯಶಃ ಕೇಂದ್ರದಲ್ಲಿ ರಾಜ್ಯಕ್ಕೆ ಬರುವಂತ ಅನುದಾನ ಎಷ್ಟು ಎಷ್ಟು ಕೊಟ್ಟಿದ್ದಾರೆ, ಇದರ ಬಗ್ಗೆ ಇವರಿಗೆ ನೈತಿಕತೆ ಇಲ್ಲ ಇಲ್ಲಿಯ ಶಾಸಕರುಗಳಿಗೆ. ಇವರು ಕರ್ನಾಟಕ ಸರ್ಕಾರವನ್ನು ಬೊಟ್ಟು ಮಾಡಿ ಕೇಳ್ತಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಇವರಿಗೆ ಕೇಂದ್ರದಿಂದ ರಾಜ್ಯಕ್ಕೆ ಕೊಡುವಂತ ಅನುದಾನ ಎಷ್ಟು? ಇವತ್ತು ದಿನನಿತ್ಯ ಜನರಿಂದ ಜಿ ಎಸ್ ಟಿ ಕಲೆಕ್ಷನ್ ಮಾಡಿ ನಮ್ಮ ರಾಜ್ಯಕ್ಕೆ ಚೊಂಬನ್ನು ಕೊಟ್ಟಿದ್ದಾರೆ, ಅದು ನೆನಪೋಗಿದೆ. ಇವತ್ತು ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಮಾಡುವಂತ ನೈತಿಕತೆ ಇಲ್ಲಿ ಇವರಿಗಿಲ್ಲ. ಇವತ್ತು ಇವರು ಇವರು ರಾಜ್ಯ ನಮ್ಮ ಜಿಲ್ಲೆಯ ಐದು ಶಾಸಕರು ಸಂಸದರು ಸೇರಿ ಕೇಂದ್ರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿತ್ತು. ಯಾಕೆಂದ್ರೆ ಇಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಪರ್ಕಲ ಇರ್ಬೋದು, ಇಂದ್ರಾಳಿ ಇರ್ಬೋದು, ಮಲ್ಪೆ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಕಲ್ಯಾಣಪುರ ಇರ್ಬೋದು, ಈ ರಸ್ತೆ ಎಂಟು ವರ್ಷ ಆದ್ರೂ ಕೂಡ ಇವರ ಹಣೆ ಬರಕ್ಕೆ ಇವರ ಹತ್ರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ನಮ್ಮ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರ ಉಡುಪಿಯ ಜನ ಕೊಟ್ಟರು ಕೂಡ, ಸಂಸದರನ್ನು ಕೊಟ್ಟರು ಕೂಡ ಇವತ್ತು ಉಡುಪಿಯ ಅಭಿವೃದ್ಧಿ ಶೂನ್ಯ ಆಗಿದೆ. ಇವರು ರಾಜ್ಯ ಸರ್ಕಾರ ಪಟ್ಟು ಮಾಡ್ತಾರೆ, ನಾಚಿಕೆ ಆಗ್ಬೇಕು. ಇವತ್ತು ಇಲ್ಲಿ ಒಬ್ಬರು ಮಾಜಿ ಸಚಿವರು ನಿನ್ನೆ ಭಾಷಣ ಮಾಡ್ತಾರೆ, ಇಲ್ಲಿಯ ಯಾವುದೇ ಅಧಿಕಾರಿಗಳು ಸರಿ ಇಲ್ಲ ಅಂತ ಹೇಳಿ. ಪ್ರಾಯಶಃ ಈಗಾಗಲೇ ಪ್ರಸಾದ್ ಕಾಂಜನ್ ಅವರು ಮಾತಾಡಿದ್ರು, ನಿಮ್ಮ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಸರಿ ಇರ್ತಿದ್ರೆ ಇವತ್ತು ಇಂದ್ರಾಳಿಯ ಪರಿಸ್ಥಿತಿ ಈ ರೀತಿ ಆಗ್ತಿರ್ಲಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿನ್ನೆ ನಾಚಿಕೆ ಆಗ್ಬೇಕು. ಇವತ್ತು ನಮ್ಮ ಜಿಲ್ಲೆಯಲ್ಲಿರುವಂತಹ ಜ್ವಲಂತ ಸಮಸ್ಯೆಯನ್ನು ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು, ಅದು ಬಿಟ್ಟು ಕೋಳಿ ಅಂಕ ಮಾತಾ ಕೋಳಿ ಅಂಕ ವಿಚಾರದ ಬಗ್ಗೆ ಮಾತಾಡ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು. ನಾನು ಬಹಳಷ್ಟು ಜನರು ಮಾತಾಡ್ಲಿಕ್ಕೆ ಮಾತಾಡ್ಲಿಕ್ಕಿದ್ದಾರೆ. ಬಂಧುಗಳೇ, ನಾನು ಈ ಹೋರಾಟ ಸಮಿತಿಯವರ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸುವುದು, ಇನ್ನಾದ್ರೂ ಕಾಲ ಮಿಂಚಿ ಹೋಗ್ಲಿಲ್ಲ. ಉಡುಪಿಯ ಜನರ ಮನಸ್ಥಿತಿಯನ್ನು ಅಥವಾ ಉಡುಪಿಯ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ನಮ್ಮ ಈ ಐದು ಕಾಮಗಾರಿಯನ್ನು ಅತಿ ಬೇಗವಾಗಿ ಮಾಡಿ ಉಡುಪಿಯ ಜನರಿಗೆ ಹೋಗಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಖಂಡಿತ ಹೋರಾಟ ಸಮಿತಿಯವರು ಯಾವುದೇ ರೀತಿಯ ಹೋರಾಟವನ್ನು ತಗೊಂಡ್ರು ಕೂಡ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಖಂಡಿತ ನಿಮ್ಮೊಟ್ಟಿಗೆ ನಾನು ಸದಾ ಇದ್ದೇನೆ ಅಂತ ಹೇಳ್ತಾ ಅವಕಾಶ ವಂದಿಸುತ್ತ.